ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದು ಹೋಗ್ತಾರೆ. ಅಂಡರ್ ನೈನ್ಟೀನ್ ಅಲ್ಲಿ ಸಖತ್ತಾಗಿ ಆಡಿರೋ ಪ್ಲೇಯರ್ಸ್ ಬರ್ತಾರೆ, ಅವ್ರು ಕಡಿಮೆ ಸಿಗ್ತಾರೆ, ಅವ್ರ ಮೇಲೆ ಬಿಡ್ ಮಾಡಲ್ಲ. ಸುಮ್ನೆ ಹೋಗಿ ಯಾರ ಮೇಲೆ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಬಿಡ್ ಮಾಡ್ತಾರೆ. ಇಲ್ಲ ನಿಮ್ಗೆ ಸ್ಕೌಟಿಂಗ್ ಇಲ್ವೋ, ನೀವೆಲ್ಲ ಡೊಮೆಸ್ಟಿಕ್ ಟೂರ್ನಮೆಂಟ್ಸ್ ನೋಡೋದೇ ಇಲ್ವೋ, ಸುಮ್ ಸುಮ್ನೆ ಬರ್ತಿರೋ. ಸೊ ಡೆಲ್ಲಿ ಅವ್ರಿಗೆ ಏನ್ ಬಂದಿರೋದು, ಕರ್ನಾಟಕದ ಇಂಟರ್ನ್ಯಾಷನಲ್ ಪ್ಲೇಯರ್ ತಗೊಂಡೋಗಿ ಅಲ್ಲ ಹಾಕ್ಬೇಕು ಅಂದ್ರೆ ಕರ್ನಾ ಇಲ್ಲಿ vijay bharadhwaj ಕರ್ನಾಟಕದವ್ರೆ, ಇವ್ರನ್ನೇ ಮಾಡ್ಬೋದಾಗಿತ್ತಲ್ಲ, ನೀವ್ಯಾಕೆ ಎಲ್ಲೆಲ್ಲಿಂದ ತರ್ತೀರಾ?
ಹೌದು, ಇಲ್ಲಿರೋರ್ನೇ ಹಾ ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ.
ನಮ್ಮಲ್ಲೇ ರಾಹುಲ್ ದ್ರಾವಿಡ್ ಇದ್ದಾರೆ, ನಮ್ಮಲ್ಲೇ ಅನಿಲ್ ಕುಂಬ್ಳೆ ಇದ್ದಾರೆ, ನಮ್ಮಲ್ಲೇ ಜವಗಲ್ ಶ್ರೀನಾಥ್ ಇದ್ದಾರೆ, ಬೇರೆ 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 ಪ್ಲೇಯರ್ಸ್, ವೆಂಕಟೇಶ್ ಪ್ರಸಾದ್ ಇದ್ದಾರೆ.
ಆ್ಯಂಡ್ ಮೋರ್ ಓವರ್ ಇವಾಗ ಒಂದು ಮತ್ತೆ rcb ಮೇಲೆ ಮತ್ತೊಂದು ಆಪಾದನೆ ಕೇಳಿಬರೋದು, ಲೋಕಲ್ಸ್ಗೇನೆ ಅವರು ಅವಕಾಶ ಕೊಡೋದಿಲ್ಲ ಅಂತ ಪ್ರತಿ ಸಲನೂ.
ಹೌದು,
ಈಗ ಮುಂಬೈ ಟೀಮ್ ಅಂತ ಬಂದಾಗ ಎಷ್ಟೊಂದು ಜನ ಲೋಕಲ್ ಸಿಗ್ತಾರೆ ಅಲ್ಲಿ ಅವರೇ. ಸೊ ನಮ್ಮ ಬೆಂಗಳೂರು ಟೀಮ್ ಅಂತ ಬಂದಾಗ ಬೆಂಗಳೂರು ಟೀಮಲ್ಲಿ ಯಾರೂ ಕೂಡ ಕನ್ನಡದವರೇ ಇರೋದಿಲ್ಲ. ಅದೂ ಒಂದು ರೀತಿ ಹಿನ್ನಡೆಗೆ ಕಾರಣ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇರುತ್ತೆ.
ಮ್ಯಾನೇಜ್ಮೆಂಟ್ ಅಲ್ಲೇ ಕನ್ನಡದವ್ರಿಲ್ಲ ಅನ್ನೋದು ಬೇಜಾರು.
ಹಾಂ, ಮ್ಯಾನೇಜ್ಮೆಂಟಲ್ಲೂ ಇಲ್ಲ, ಎಲ್ಲರೂ ಹೊರಗಿನವರೇ ಬರ್ತಾರೆ. ಅಟ್ಲೀಸ್ಟ್ ಪ್ಲೇಯರ್ಸಲ್ಲೂ ಯಾರೂ ಇರಲ್ಲ ಅಂತ ಅಂದರೆ ಅದೊಂದು ರೀತಿ ಎಲ್ರಿಗೂ ಬೇಸರ. ಅಟ್ಲೀಸ್ಟ್ ಈಗ ಕೆ ಎಲ್ ರಾಹುಲ್ ವಾಪಸ್ ಬಂದರೆ ಒಂದಷ್ಟು ಸಮಾಧಾನ ಇರುತ್ತೆ, ಓ ನಮ್ಮ ಟೀಮ್ಗೆ ಬಂದಿದ್ದಾರೆ ನಮ್ಮವರೇ ಅಂತ.
ಹೌದು,
ಬಟ್ ಈ ಸಲನಾದರೂ ಬೇರೆ ಕೆ ಎಲ್ ರಾಹುಲ್ ಹೊರತುಪಡಿಸಿದ್ರೆ ಬೇರೆ ಯಾರನ್ನಾದ್ರೂ I mean local ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡ್ಬೋದಾ?
ಹ್ಮ್ ಪ್ಲೇಯರ್ಸ್ನ ತಗೋ ಖಂಡಿತ ಈ ಸಾರಿ rcbಗೆ ಇರುವಂಥದ್ದು ಬೆಸ್ಟ್ ಆಪ್ಷನ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನೊಂದಷ್ಟು ಪ್ಲೇಯರ್ಸ್ ಲಿಸ್ಟ್ ನಾವು ಒನ್ ಇಂಡಿಯಾ ಕನ್ನಡದಲ್ಲಿ ಆಗಾಗ ಹೇಳ್ತಾ ಇದೀವಿ, ಇವ್ರು ಕನ್ನಡ ಪ್ಲೇಯರ್ಸು, ಇವರು ಮಹಾರಾಜ ಟ್ರೋಫಿಲಿ ಅದ್ಭುತವಾಗಿ ಆಡಿದ್ದಾರೆ, ಇವ್ರನ್ನ ತಗೋಬೇಕು ಇವ್ರನ್ನ ತಗೋಬೇಕು ಅಂತ.
ಹ್ಮ್
rcb Devdutt Padikkal ಈ ಸಾರಿ ನಂಬರ್ ತ್ರೀ ಅಲ್ಲಿ ಬರ್ತಾರೆ. ನಂಬರ್ ತ್ರೀ ಆಕ್ಷನ್ ಲಿಸ್ಟ್ ಅಲ್ಲಿ ನಂಬರ್ ತ್ರೀ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ದೇವದತ್ ಪಡಿಕಲ್ ಬೇಸ್ ಪ್ರೈಸೇ ಟೂ ಕ್ರೋರ್ ಇಟ್ಕೊಂಡಿದ್ದಾರೆ.
ಹ್ಮ್
rcb ಅಲ್ಲೇ ಚೆನ್ನಾಗಿ ಆಡಿರೋ ದೇವದತ್ ಪಡಿಕಲ್. ಈ ಸಾರಿ ದೇವದತ್ ಪಡಿಕಲ್ನ ಪಿಕ್ ಮಾಡಿದ್ರೆ ಒಬ್ಬ ಲೆಫ್ಟ್ ಹ್ಯಾಂಡ್ ಓಪನಿಂಗ್ ಬ್ಯಾಟರ್ ಸಿಕ್ ಬ್ಯಾಟ್ಸ್ಮನ್ ಸಿಕ್ಕಿದಾಗ ಆಗ್ತಾರೆ.
ಹೌದು.
ಸೊ ನೀವು ಕೊಹ್ಲಿ ಪಡಿಕಲ್ ಕಾಂಬಿನೇಷನ್ ಆಡಿಸ್ಬೋದು, ಕೆ ಎಲ್ ರಾಹುಲ್ ಪಡಿಕಲ್ ಕಾಂಬಿನೇಷನ್ ಆಡಿಸ್ಬೋದು.
ಹ್ಮ್ ಹ್ಮ್
ಸೊ ಈಗ ಈಗಾಗಲೇ ಆಸ್ಟ್ರೇಲಿಯಾ ಟೂರ್ಗೆ ಕೂಡ ಪಡಿಕಲ್ ಅವ್ರನ್ನ ಅಲ್ಲೇ ಇರೋದಕ್ಕೆ ಹೇಳಿದ್ದಾರೆ. ಈಗ ಬಿ ಜಿ ಟಿ ಏನಾಗ್ತಾ ಇದೆ, ಬಾರ್ಡರ್ ಗವಾಸ್ಕರ್ ಟ್ರೋಫಿ, ಅದಕ್ಕೆ ಅಲ್ಲೇ ಇರೋದಕ್ಕೆ ಹೇಳಿದ್ದಾರೆ.
ಹ್ಮ್
ಈಗ ಆಸ್ಟ್ರೇಲಿಯಾ ಎ ಜೊತೆ ಇಂಡಿಯಾ ಎ ಆಸ್ಟ್ರೇಲಿಯಾ ಎ ಅಲ್ಲಿ ಸಖತ್ತಾಗಿ ಆಡಿದ್ದಾರೆ ದೇವದತ್ ಪಡಿಕಲ್. ಸೊ ಹಾಗಾಗಿ ಕನ್ನಡಿಗ ಪ್ಲೇಯರ್ ದೇವದತ್ ಪಡಿಕಲ್ನ ಮತ್ತೆ ಯಾವಾಗ ಚಾಹಲ್ನ ದೇವದತ್ ಪಡಿಕಲ್ನ ಬಿಟ್ರೋ ಆವಾಗಲೇ rcb ಫೇಲ್ಯೂರ್ ಶುರುವಾಯಿತು.
ಹೌದು.
ಸೊ ಆ ಟೀಮ್ ಮತ್ತೆ ಕಟ್ಟಬೇಕು ಅಂತ ಹೇಳಿದ್ರೆ ಚಾಹಲ್ ಬೇಕು ಅಂತ ಹೇಗೆ ಹೇಳ್ತಾ ಇದೀವೋ ಹಾಗೇನೆ ದೇವದತ್ ಪಡಿಕಲ್ನ ಮತ್ತೆ ಟೀಮಲ್ಲಿ ಇಟ್ಕೋಬೇಕು.
ಹ್ಮ್
ಸೊ ದೇವದತ್ ಪಡಿಕಲ್ ಜೊತೆಗೇನೆ ಈ ಸಾರಿ rcb ಒಬ್ಬ ಫಿನಿಶರ್, ಇಲ್ಲಿವರೆಗೂ ಎ ಬಿ ಡಿ ವಿಲಿಯರ್ಸ್ ಇದ್ದಾಗ ಎ ಬೆಸ್ಟ್ ಫಿನಿಶರ್ ಅಂತ ಇದ್ವಿ, ಆಮೇಲೆ ದಿನೇಶ್ ಕಾರ್ತಿಕ್ ಆ ರೋಲ್ನ ಪ್ಲೇ ಮಾಡಿದ್ರು. ಆಮೇಲೆ ಈಗ ಬೆಸ್ಟ್ ಫಿನಿಶರ್ ಯಾರಿದ್ದಾರೆ ಅಂದ್ರೆ ಕನ್ನಡಿಗ ಅಭಿನವ್ ಮನೋಹರ್ ಇದ್ದಾರೆ.
ಹ್ಮ್
ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಮಹಾರಾಜ ಟ್ರೋಫಿಲಿ ಆಡಿದ್ದಾರೆ. ಬರೀ ಮಹಾರಾಜ ಟ್ರೋಫಿ ಅಂತಲ್ಲ, ಅವರು ಕಳೆದ ಬಾರಿ ಜಿ ಟಿ ಎಲ್ ಕೂಡ ಅದ್ಭುತವಾಗಿ ಆಡಿದ್ರು. ಸೊ ಜಿ ಟಿಗೆ ಒಬ್ಬ ಬೆಸ್ಟ್ ಫಿನಿಶರ್ ಆಗಿದ್ರು, ಬಟ್ ಜಿ ಟಿ ರಿಟೈನ್ ಮಾಡ್ಕೊಳಕ್ ಆಗದೆ ಕೊನೆ ಕ್ಷಣದಲ್ಲಿ ಅವ್ರನ್ನ ಬಿಟ್ಟಿದೆ.
ಹ್ಮ್
ಬಹುಶಃ R T M card G T ಅವ್ರು ಏನಾದ್ರು ಉಪಯೋಗಿಸಬಹುದು. ಜಿ ಟಿ ಐದು ಆರ್ ಟಿ ಎಂ ಕಾರ್ಡ್ ಇಟ್ಕೊಂಡು I I ಒಂದು ಆರ್ ಟಿ ಎಂ ಕಾರ್ಡ್ ಇದೆ ಅಂತ ಅನ್ಸುತ್ತೆ ಜಿ ಟಿ ಹತ್ರ. ಆದ್ರೆ ಅಭಿನವ್ ಮನೋಹರ್ ಮೇಲೆ ತೀರಾ ಬಿಡ್ ಮಾಡಲ್ಲ. ಒಬ್ಬ ಬೆಸ್ಟ್ ಫಿನಿಶರ್ ಬೇಕು ಅಂತ ಹೇಳಿದ್ರೆ ಅಭಿನವ್ ಮನೋಹರ್ ಮೇಲೆ ಟಾರ್ಗೆಟ್ ಮಾಡ್ಬೋದು ಕನ್ನಡಿಗ ಪ್ಲೇಯರು.
ಹ್ಮ್
ಜೊತೆಗೆ ಕರುಣ್ ನಾಯರ್ ಈ ಸಾರಿ ಮಹಾರಾಜ ಟ್ರೋಫಿಲಿ ಐನೂರು ಪ್ಲಸ್ ರನ್ ಹೊಡೆದಿದ್ದಾರೆ, ಮ್ಯಾನ್ ಆಫ್ the series ಆಗಿದ್ದಾರೆ. ಅವ್ರ ಟೀಮ್ ಮೈಸೂರು ಟೀಮು ಚಾಂಪಿಯನ್ ಆಗಿದೆ ಮಹಾರಾಜ ಟ್ರೋಫಿಲಿ. ಸೊ ಸಿಕ್ಕಾಪಟ್ಟೆ ಒನ್ ನೈಂಟಿ ಅನ್ನೋ ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದಾರೆ.
ಅದ್ಭುತವಾಗಿ ಆಡಿದ್ದಾರೆ. So Karun Nair international uncapped player ಆಗಿರ್ಬೋದು, ಟಿ ಟ್ವೆಂಟಿ ಬರೀ ಟೆಸ್ಟ್ ಆಡಿರ್ಬೋದು. ಆದ್ರೆ ಕರುಣ್ ನಾಯರ್ಗೆ ಟಿ ಟ್ವೆಂಟಿಯ ಸ್ಟೈಲು ಚೆನ್ನಾಗಿ ಬರುತ್ತೆ. ಅವ್ರಿಗೆ ಪಂಜಾಬ್ ಕಿಂಗ್ಸ್ ಅಲ್ಲಿ ಸಖತ್ತಾಗಿ ಆಡಿದ್ರು ಒಂದೆರಡು ಮ್ಯಾಚ್ಗಳು, ಜಾಸ್ತಿ ಇನ್ನಿಂಗ್ಸ್ ಆಡದಿದ್ರು ಕೂಡ.
ಹ್ಮ್ ಹ್ಮ್ ಹ್ಮ್
ಸೊ ಕರುಣ್ ನಾಯರ್ನ ತಗೋಬಹುದು, ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ಗೊತ್ತಿಲ್ಲ ಈ ಸಾರಿ R C B ಟಾರ್ಗೆಟ್ ಮಾಡುತ್ತಾ ಅಂತ ಹೇಳ.
ಹೇ ಇದನ್ನ ಕನ್ಸಿಡರ್ ಮಾಡುತ್ತಾ ಇಲ್ವಾ ಅಂತ.
ಇನ್ನೊಂದು ಮನೋಜ್ ಬಾಂಡ್ಗೆ ಕಳೆದ ಸಾರಿ ಬೆಂಚಲ್ಲಿ ಕೂರಿಸಿದ್ರು ಇವ್ರನ್ನ. ಮನೋಜ್ ಬಾಂಡ್ಗೆ ಈ ಸಾರಿ ಮಹಾರಾಜ ಟ್ರೋಫಿಲಿ ಎಷ್ಟು ಅದ್ಭುತವಾಗಿ ಆಡಿದ್ದಾರೆ ಅಂತ ಹೇಳಿದ್ರೆ, ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸ್ಗಳು ನಾಲ್ಕೈದು ಮ್ಯಾಚ್ಗಳಲ್ಲಿ ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.
ಹ್ಮ್
ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದಾರೆ. ಟಿ ಟ್ವೆಂಟಿಗೆ ಒಬ್ಬ ಆಲ್ರೌಂಡರ್ ಆಗಿ rcb ಅವ್ರನ್ನ ಇನ್ನೂ ಕೂಡ ಬಿಲ್ಡ್ ಮಾಡ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಇವ್ರ ಜೊತೆಗೇನೆ ಇನ್ನೂ ಒಂದಷ್ಟು ಪ್ಲೇಯರ್ಸ್ ಕಾಣಿಸ್ತಾರೆ. ಎಲ್ ಆರ್ ಚೇತನ್ ಇದ್ದಾರೆ, right handed batter, so explosive batsman. ಇವರು ಬೆಂಗಳೂರು ಕಲ್ಯಾಣಿ ಬೆಂಗಳೂರು ಬ್ಲಾಸ್ಟರ್ಸ್ ಅಲ್ಲಿ ಆಡಿದ್ರು ಮಹಾರಾಜ ಟ್ರೋಫಿಗೆ, ಸಖತ್ತಾಗಿ ಆಡಿದ್ದಾರೆ. ಇವರು ಕೂಡ ನಾನೂರು ಪ್ಲಸ್ ರನ್ ಹೊಡೆದಿದ್ದಾರೆ. ಹಾಗಾಗಿ ಇವರು one of the highest run getter Maharaja ಟ್ರೋಫಿಯಲ್ಲಿ. ಇನ್ನು ಕೂಡ ಹಂಗೆ ನೋಡಕ್ ಹೋದ್ರೆ prasidh krishna ಒಬ್ಬ ಬೌಲಿಂಗ್ ಆಪ್ಷನ್, ಈಗಾಗಲೇ ಇಂಡಿಯನ್ ಟೀಮಲ್ಲಿ ಟೆಸ್ಟ್ ಅಲ್ಲಿ ಆಡಿರುವಂತವ್ರು. prasidh krishna ಅವ್ರನ್ನ ಕೂಡ ಒಂದು ಆಪ್ಷನ್ ಆಗಿ ನೋಡ್ಬೋದು R C B. Kannada players list ಅಂತೂ ಸಖತ್ತಾಗಿದೆ ಹಂಗೆ ನೋಡಿದ್ರೆ. ಇಲ್ಲಿ ಲವ್ನಿತ್ ಸಿಸೋಡಿಯಾ ಲವ್ನಿತ್ ಸಿಸೋ ಸಿಸೋಡಿಯಾ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಇನ್ನು ಯಂಗ್ ಏಜ್, ಇಪ್ಪತ್ಮೂರು ಇಪ್ಪತ್ನಾಲ್ಕು ಏಜ್ ಇದೆ. ಅವ್ರಿಗೊಂದು ಆಪ್ಷನ್ ಇಟ್ಕೋಬಹುದು rcb. ಇನ್ನ ಮನೀಶ್ ಪಾಂಡೆ ಇದ್ದೇ ಇದ್ದಾರೆ.
ಹ್ಮ್
ಸೊ ಮನೀಶ್ ಪಾಂಡೆ ಎಂತ ಫೀಲ್ಡಿಂಗ್ ಮಾಡ್ತಾರೆ ಅಂತ ಗೊತ್ತು, ಮಿಡ್ಲ್ ಆರ್ಡರ್ ಅಲ್ಲಿ ಒಳ್ಳೆ ಬ್ಯಾಟಿಂಗ್ ಸಪೋರ್ಟ್ ಸಿಗುತ್ತೆ. ಅಂದ್ರೆ ಕಡಿಮೆ ಸಿಗೋದಾದ್ರೆ ಇವ್ರನ್ನ ತಗೋಬಹುದು, ಅಟ್ಲೀಸ್ಟ್ ಬ್ಯಾಕಪ್ ಪ್ಲೇಯರ್ಸ್ನಾಗ ಇಟ್ಕೋಬಹುದು. ಯಾಕೆಂದ್ರೆ rcb ಏಳು ಮ್ಯಾಚ್ ಅನ್ನ ಬೆಂಗಳೂರಲ್ಲಿ ಆಡುತ್ತೆ, ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾರೆ. ಏಳು ಮ್ಯಾಚ್ ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾರೆ ಅಂದ್ರೆ ಈ ಲೋಕಲ್ ಪ್ಲೇಯರ್ಸ್ ಇದಾರಲ್ಲ, ಇವರಿಗೆ ಈ ಗ್ರೌಂಡ್ ನ ಆಳ ಆಗ್ಲ ಚೆನ್ನಾಗಿ ಗೊತ್ತಿರುತ್ತೆ, ಇಲ್ಲಿ ಸಖತ್ತಾಗಿ ಆಡ್ತಾರೆ ಇವರು.
ಹ್ಮ್ ಹ್ಮ್
ಸೊ ಇವ್ರನ್ನ ಇಲ್ಲಿ ಯುಟಿಲೈಸ್ ಮಾಡ್ಕೋಬಹುದು. ಇನ್ನು ವೈಶಾಖ್ ವಿಜಯ್ ಕುಮಾರ್ ನಾವು ಮರೆಯೋಂಗಿಲ್ಲ, ರೀಸೆಂಟ್ ಆಗಿ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆದವರು ವೈಶಾಖ್ ವಿಜಯ್ ಕುಮಾರ್.
ಎಸ್ ಹ್ಮ್
ಕಳೆದ ಬಾರಿ rcbಗೆ ಕೊನೆ ಮ್ಯಾಚ್ಗಳಲ್ಲಿ ಸಖತ್ತಾಗಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು, ಎರಡೆರಡು ವಿಕೆಟ್ ತಗೋತಾ ಬಂದ್ರು.
ಹೌದು.
ಹಾಗಾಗಿ ಇವರೆಲ್ಲರೂ ಹೊರತುಪಡಿಸಿದ್ರೆ ಮಯಾಂಕ್ ಅಗರ್ವಾಲ್ ಈಗಾಗಲೇ ಕ್ಯಾಪ್ಟನ್ಸಿ ಮಾಡಿದಂಥವ್ರು, ಬಟ್ ಇತ್ತೀಚೆಗೆ ಅಂತ ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇಲ್ಲ. ಆದ್ರೆ ಒಬ್ಬ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿ ಟೀಮಿಗೆ ಸಪೋರ್ಟ್ ಆಗುವಂಥವ್ರು ಕಡಿಮೆಗೆ ಸಿಗ್ತಾರೆ. ಈ ಎಲ್ಲ ಪ್ಲೇಯರ್ಸ್ ನಾನು ಹೇಳ್ದಾಗೆ ಕೆ ಎಲ್ ರಾಹುಲ್ ಒಬ್ರನ್ನ ಬಿಟ್ಟು prasidh krishna, ಕರುಣ್ ನಾಯರು, ಮಯಾಂಕ್ ಅಗರ್ವಾಲ್, ಲವ್ನಿತ್ ಸಿಸೋಡಿಯಾ, ವೈಶಾಖ್ ವಿಜಯ್ ಕುಮಾರ್ ಸ್ವಲ್ಪ ಜಾಸ್ತಿ ಹೋಗ್ಬೋದು, ಯಾಕೆಂದ್ರೆ ಡಿಮಾಂಡ್ ಅಲ್ಲಿದ್ದಾರೆ.
ಹ್ಮ್ ಹ್ಮ್
ಶ್ರೇಯಸ್ ಗೋಪಾಲ್, ಎಲ್ ಆರ್ ಚೇತನ್, ಮನೀಶ್ ಪಾಂಡೆ ಇವರೆಲ್ಲ ಒಂದು ಐದು ಕೋಟಿ ಒಳಗೇನೆ ಬರ್ತಾರೆ. ಎರಡು ಕೋಟಿ, ಒಂದು ಕೋಟಿ, ಐದು ಕೋಟಿ ಒಳಗೆ ಬರ್ತಾರೆ. ಸೊ ಇವರನ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಮುಂದಿನ ಎರಡು ಮೂರು ವರ್ಷಕ್ಕಾದ್ರೂ rcbಗೆ ಒಳ್ಳೆ ಗ್ರೂಮ್ ಮಾಡ್ಕೊಂಡ್ರೆ ಒಳ್ಳೆ ಪ್ಲೇಯರ್ಸ್ ಆಗ್ತಾರೆ. ಸೊ ಇಲ್ಲಿ ಎಲ್ಲರೂ ಕೂಡ ತುಂಬಾ ಏನು ಟೀಮ್ಗೆ ಒಂದು ಒಂದು ಕೋಟಿಯಿಂದ ಎರಡು ಕೋಟಿಗೆ ಸಿಗ್ತಾರೆ ಅಂತ ಹೇಳಿದ್ರೆ ಅಸೆಟ್ ಆಗುವಂತ ಪ್ಲೇಯರ್ಸ್ ಇದ್ದಾರೆ.
ಹ್ಮ್
ಇವ್ರನ್ನ ಯೋಚನೆ ಮಾಡ್ದೇನೆ ಯಾಕೆ rcb ಬಗ್ಗೆ ಬೇಜಾರಿದೆ ಅಂತ ಹೇಳಿದ್ರೆ ಹೇಳ್ಬಿಡ್ತೀನಿ. ಇಲ್ಲಿ ಸ್ಕೌಟಿಂಗ್ ಇದೆಯಲ್ಲ, ಸ್ಕೌಟಿಂಗ್ malolan rangarajan ಅಂತ ತಮಿಳ್ನಾಡಿನವರು, ಇವರೇ ಇದ್ದಾರೆ ಸುಮಾರು ವರ್ಷಗಳಿಂದ.
ಹ್ಮ್
ಇವ್ರು ಸ್ಕೌಟಿಂಗ್ ಮಾಡ್ತಾರೆ ಎಂಥವ್ರನ್ನ ಅಂದ್ರೆ, ನೀವು ರಣಜಿ ಬೇರೆ ಬೇರೆ ಲೋಕಲ್ ಟೂರ್ನಮೆಂಟು, ಇರಾನಿ ಟ್ರೋಫಿ ಆಗುತ್ತೆ, ಈ ಟ್ರೋಫಿ ಇಲ್ಲೆಲ್ಲ ಹೋಗ್ಬಿಟ್ಟು ಡೊಮೆಸ್ಟಿಕ್ ಪ್ಲೇಯರ್ಸ್ನೇ ನೋಡಿರಲ್ಲ. ಇವ್ರು ಬಿಡ್ ಮಾಡುವಾಗ್ಲೇ ಗೊತ್ತಾಗುತ್ತೆ. ಚೆನ್ನೈ ಅವ್ರು ಯಾರೋ ಸಮೀರ್ ರಿಜ್ವಿ ಅಂತ ಹೇಳ್ಬಿಟ್ಟು ಆ ಉತ್ತರ ಪ್ರದೇಶದಲ್ಲಿ ಒಬ್ಬ ಹಿಟ್ಟರ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಅವ್ರಿಗೆ ಅವ್ರನ್ನ ತಗೊಂಬಂದು ಗ್ರೂಮ್ ಮಾಡೋಣ ಅಂತ ಅನ್ಕೋತಾರೆ. ಅಂದ್ರೆ rcb ಅವರು ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದು ಹೋಗ್ತಾರೆ, ಅಂಡರ್ ನೈನ್ಟೀನ್ ಅಲ್ಲಿ ಸಖತ್ತಾಗಿ ಆಡಿರೋ ಪ್ಲೇಯರ್ಸ್ ಬರ್ತಾರೆ, ಅವ್ರು ಕಡಿಮೆ ಸಿಗ್ತಾರೆ, ಅವ್ರ ಮೇಲೆ ಬಿಡ್ ಮಾಡಲ್ಲ. ಸುಮ್ಮನೆ ಹೋಗಿ ಯಾರ ಮೇಲೆ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಬಿಡ್ ಮಾಡ್ತಾರೆ. ಇಲ್ಲ ನಿಮ್ಗೆ ಸ್ಕೌಟಿಂಗ್ ಇಲ್ವೋ, ನೀವೆಲ್ಲ ಡೊಮೆಸ್ಟಿಕ್ ಟೂರ್ನಮೆಂಟ್ಸ್ ನೋಡೋದೇ ಇಲ್ವೋ, ಸುಮ್ ಸುಮ್ಮನೆ ಬರ್ತಿರೋ. ನೋಡಿ, ಡೆಲ್ಲಿ ಟೀಮ್ ಅವ್ರೀಗ ಕನ್ನಡದ vijay bharadhwaj, ನಮ್ಮ ಕರ್ನಾಟಕದ ಹೆಮ್ಮೆ, ಅವರು ಇಂಟರ್ನ್ಯಾಷನಲ್ ಅಲ್ಲಿ ಕರ್ನಾಟಕ ಇಂಡಿಯನ್ ಪ್ರತಿನಿಧಿಸಿದವರು, ಅವ್ರನ್ನ ಸ್ಕೌಟಿಂಗ್ ಹೆಡ್ ಮಾಡಿದ್ದಾರೆ ಡೆಲ್ಲಿ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಡೆಲ್ಲಿ ಅವ್ರಿಗೆ ಏನ್ ಬಂದಿರೋದು, ಕರ್ನಾಟಕದ ಇಂಟರ್ನ್ಯಾಷನಲ್ ಪ್ಲೇಯರ್ ತಗೊಂಡೋಗಿ ಅಲ್ಲ ಹಾಕ್ಬೇಕು ಅಂದ್ರೆ ಕರ್ನಾ ಇಲ್ಲಿ vijay bharadhwaj ಕರ್ನಾಟಕದವರೇ, ಇವ್ರನ್ನೇ ಮಾಡ್ಬೋದಾಗಿತ್ತಲ್ಲ, ನೀವ್ಯಾಕೆ ಎಲ್ಲೆಲ್ಲಿಂದ ತರ್ತೀರಾ?
ಹೌದು, ಇಲ್ಲಿರೋರ್ನೇ ಹಾ ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ.
ನಮ್ಮಲ್ಲೇ ರಾಹುಲ್ ದ್ರಾವಿಡ್ ಇದ್ದಾರೆ, ನಮ್ಮಲ್ಲೇ ಅನಿಲ್ ಕುಂಬ್ಳೆ ಇದ್ದಾರೆ, ನಮ್ಮಲ್ಲೇ ಜವಗಲ್ ಶ್ರೀನಾಥ್ ಇದ್ದಾರೆ, ಬೇರೆ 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 ಪ್ಲೇಯರ್ಸ್, ವೆಂಕಟೇಶ್ ಪ್ರಸಾದ್ ಇದ್ದಾರೆ, ಮಾಡ್ಕೊಳ್ಳಿ. ಇಲ್ಲಿ ಅವರ ಇಲ್ಲಿ ಇಲ್ಲಿ ಸ್ಟ್ರೆಂತ್ ಗೊತ್ತಿರುತ್ತೆ. ಸೊ ಇದನ್ ಬಿಟ್ಟು ನೀವು ಎಲ್ಲೆಲ್ಲಿಂದನೋ ತಗೊಂಡ್ಬರ್ತೀರಾ ಅಂದ್ರೆ ಕೆ ಎಲ್ ರಾಹುಲ್ ತಗೊಂಬನ್ನಿ ಅಂತ ಜನ ಈಗಾಗಲೇ ದೊಡ್ಡದಾಗಿ ಸೋಷಿಯಲ್ ಮೀಡಿಯಾದಲ್ಲಿ captain ಆಗ್ತಾರೆ, ಫ್ಯೂಚರ್ ಆಗ್ತಾರೆ ಅಂತ ಹೇಳಿ ಈ ಬಾರಿ ಕೆ ಎಲ್ ರಾಹುಲ್ ಅಂತೂ ತರ್ತಾರೆ.
ಹೌದು, ಅವ್ರು ಬಂದ್ರೆ ಅವರೇ next R C B captain ಅನ್ನೋ ತರ ಹೇಳ್ತಿದ್ದಾರೆ.
ಬೇರೆ ಯಾರನ್ನ ತಗೋತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಇದು ಕನ್ನಡ ಪ್ಲೇಯರ್ಸ್ ಬಗ್ಗೆ ತುಂಬಾ ಹೇಳ್ಬೇಕಿರುತ್ತೆ, ಬಟ್ ಇಷ್ಟನ್ನ ಎಕ್ಸೈಟ್ಮೆಂಟ್ ಅಲ್ಲಿ ಹೇಳಿದೀವಿ.
ಗೊತ್ತಿಲ್ಲ. ಹಾ ಹಾ ಖಂಡಿತ. ಯಾಕೆಂದ್ರೆ ಲಾಸ್ಟ್ ಟೈಮ್ ನಾವು ಈ ಆಕ್ಷನ್ ಆದಾಗ ಎಲ್ಲರೂ ಫ್ಯಾನ್ಸ್ ಯಾವ ರೀತಿಯಾಗಿ ಇದು ಮಾಡಿದ್ರು ಅಂದ್ರೆ, ಒಂದು ಹೊಸ ಘೋಷವಾಕ್ಯದೊಂದಿಗೆ rcb ಬಂದಿದ್ದು, ಅಂದ್ರೆ rcbಯ ಹೊಸ ಅಧ್ಯಾಯ, ಆ ಥರ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರಲ್ಲ ಬೆಂಗಳೂರು ಅಂತಾನೂ ಆಯ್ತು.
ಹ್ಮ್ ಹೊಸ ಅಧ್ಯಾಯ, ಬೆಂಗಳೂರು.
ಬಟ್ ಅದ ಟೀಮ್ ಸೆಲೆಕ್ಷನ್ ಆದಮೇಲೆ ಆ ಟೀಮ್ ನೋಡಿ ಎಲ್ಲರೂ ಹೇಳೋದಕ್ಕೆ ಶುರು ಮಾಡಿದ್ರು, ಓ ಇದು rcbಯ ಮುಗಿದ ಅಧ್ಯಾಯ, ಈ ಸಲ ಕಪ್ ನಮ್ದಲ್ಲ, ಈ ಥರದ್ದು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿದ್ದು, ಮೀಮ್ಸ್ಗಳು ಹರಿದಾಡೋದನ್ನೆಲ್ಲ ನೋಡಿದ್ವಿ. ಬಟ್ ಈ ಸಲ ಹಾಗಾಗಬಾರ್ದು ಅಂದರೆ rcb ಈ ಹಿಂದೆ ಏನೇನು ಮಿಸ್ಟೇಕ್ಗಳು ಮಾಡಿತ್ತು, ಆ ಮಿಸ್ಟೇಕ್ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ರಿವ್ಯೂಸ್ ಬಂದಿತ್ತು, ಆ ಫೀಡ್ಬ್ಯಾಕನ್ನು ನಿಜಕ್ಕೂ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದರೆ ಈ ಸಲ ಏನು ಮಾಡುತ್ತೆ, ಹಾಗಾದರೆ ಒಳ್ಳೆ ಟೀಮ್ ಕಟ್ಟುತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಗೊತ್ತಾಗುತ್ತೆ.